ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಶುಭೋದಯ. ಎಫ್ ಬಿ ಭಜನಾ ಗ್ರೂಪಿನಲ್ಲಿ ಸುಪ್ರಭಾತದಲ್ಲಿ ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗ ವಾಚಿಸುವುದೇ ಸುಂದರವಾಗಿದೆ. ಡಿ ವಿ ಜಿಯವರು ತಮ್ಮ ಜೀವನದಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ಕನ್ನಡ ಕೃತಿಗಳನ್ನು ರಚಿಸಿದ್ದಾರೆ. ಮಂಕುತಿಮ್ಮನ ಕಗ್ಗ ಎಂಬ ಕಾವ್ಯ ಸಂಕಲನವು ಅವರ ಅತ್ಯಂತ ಪ್ರಸಿದ್ಧ ಕೃತಿ. ಈ ಕೃತಿಯು ಜೀವನದ ತತ್ವಗಳನ್ನು ಸರಳ ಆದರೆ ಗಾಢವಾದ ಶೈಲಿಯಲ್ಲಿ ವಿವರಿಸುತ್ತದೆ. ಇದನ್ನು ಕನ್ನಡದ ಗೀತೋಪದೇಶ ಎಂದು ಕರೆಯಲಾಗುತ್ತದೆ. ಅಂತಹ ಕೃತಿಯನ್ನು ವಾಚಿಸುವುದೇ ನಮ್ಮ ಸೌಭಾಗ್ಯ. ಡಿ ವಿ ಜಿಯವರಿಗೆ ನಮಸ್ಕರಿಸುತ್ತಾ ಅವರ ಪದ್ಯವನ್ನು ಹೇಳುತ್ತೇನೆ. ಪದ್ಯ ಎಂಟುನೂರ ಅರವತ್ತೆರಡು. ಇರುವುದರ ಒಳು ಆದೆನಿತು ಸೊಗವ ಪಡೆ ಒಡೆಲೋಗರ್, ಅರಿಗೆ ಮೊದಲಿಹಕ್ಕೆ ಪರರ ಆವರಣ ಇಹುದನ್, ಪರಮಾರ್ಥ ಗಣಿತದಿಂದ ಇಹದ ಅರ್ಥಗಳನ್ನು ಎಣಿಸೇ ಸರಿಲೋಕ ಬಾಂಧವ್ಯ ಮಂಕುತಿಮ್ಮ, ಸರಿಲೋಕ ಬಾಂಧವ್ಯ ಮಂಕುತಿಮ್ಮ. ಅಂದರೆ ಪ್ರಪಂಚದಲ್ಲಿ ಇರುವುದರಲ್ಲೇ ಆದಷ್ಟು ಸುಖವನ್ನು ಜನಗಳು ಹೊಂದಬೇಕು ಎಂದರೆ ಇದಕ್ಕೆ ಪರಮಾತ್ಮನ ಆವರಣವಿರುವುದನ್ನು ಮೊದಲು ಅರಿತು ಪರಮಾರ್ಥ ಗಣಿತದಿಂದ ಇಹದ ಅರ್ಥಗಳನ್ನು ಲೆಕ್ಕ ಹಾಕಿದ್ದಲ್ಲಿ ಲೋಕ ಬಾಂಧವ್ಯ ಸರಿ ಹೋಗುತ್ತದೆ. ಪರಮಾರ್ಥ ಗಣಿತದಿಂದ ಇಹದ ಅರ್ಥಗಳನ್ನು ಲೆಕ್ಕ ಹಾಕಿದ್ದಲ್ಲಿ ಲೋಕ ಬಾಂಧವ್ಯ ಸರಿ ಹೋಗುತ್ತದೆ. ಅವರು ಮಾಡುವ ಕೆಲಸ ಕಾರ್ಯಗಳನ್ನು ಪರಮಾತ್ಮನ ತೃಪ್ತಿಗೋಸುಗ ಮಾಡಿದರೆ ಈ ಪ್ರಪಂಚದ ಜೊತೆ ಅವರ ನೆಂಟಸ್ತಿಕೆ ಸರಿಯಾಗುತ್ತದೆ. ಪರಮಾತ್ಮನ ತೃಪ್ತಿಗೋಸುಗ ಮಾಡಿದರೆ ಈ ಪ್ರಪಂಚದ ಜೊತೆ ಅವರ ನೆಂಟಸ್ತಿಕೆ ಸರಿಯಾಗುತ್ತದೆ ಎಂದು ಸುಂದರವಾಗಿ ಈ ಪದ್ಯದಲ್ಲಿ ವರ್ಣ ವರ್ಣಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳು.